ಮೇ 11ರಿಂದ ಮಸನಗುಡಿ ಆನೆಗಟ್ಟಿ ದೇಗುಲ ಜಾತ್ರೆ. ತಮಿಳುನಾಡಿನ ಮಧುಮಲೈ ಅರಣ್ಯದ ಮಸನಗುಡಿ ಆನೆಗಟ್ಟಿ ದೇಗುಲದಲ್ಲಿ ಮೇ 11ರಿಂದ 3 ದಿನಗಳ ಕಾಲ ಜಾತ್ರೆ ನಡೆಯಲಿದೆ. ತಮಿಳುನಾಡಿನ ನೀಲಗಿರಿ ಜಿಲ್ಲೆಯ ಮಸನಗುಡಿ ಕಾಡೊಳಗೆ ನೆಲೆ ನಿಂತಿರುವ ಶ್ರೀ ಕರಿಯಬಂಟ ಅಯ್ಯನ್ ಜಾತ್ರೆಯು ಮೇ 11, 12, 13ರಂದು ನಡೆಯಲಿದ್ದು ಕನ್ನಡಿಗ ಭಕ್ತರೇ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿದ್ದಾರೆ. ಕರ್ನಾಟಕದಿಂದ ಬರುವವರು ಇ-ಪಾಸ್ ತೆಗೆದುಕೊಂಡು ಬರಬೇಕಿದೆ. ಜೊತೆಗೆ ರಾತ್ರಿ ವೇಳೆ ವನ್ಯಜೀವಿಗಳ ಸಂಚಾರ ಹೆಚ್ಚಿರುವುದರಿಂದ ಕತ್ತಲಾಗುವ ಮುನ್ನ ದೇಗುಲವನ್ನು ತಲುಪಬೇಕು. ವರ್ಷಕ್ಕೆ 4 ಬಾರಿ ಮಾತ್ರ ಭಕ್ತರು ಕಾಡೊಳಗೆ ತೆರಳಿ ಪೂಜೆ ಸಲ್ಲಿಸಲು ಅವಕಾಶವಿದೆ.
ಗ್ರಾಮ ನೀಲಗಿರಿ ಮಾವಟದಲ್ಲಿರುವ ಮಾಚಿ ಕರಬಂಟರಾಯನ ದೇವಸ್ಥಾನದಲ್ಲಿ ವಿಶೇಷ ನಡತಕ್ಕದ್ದು ಹಾಗೂ ಮೇ ತಿಂಗಳ 11, 12, 13 ಅಲ್ಲಿ ನಡಬೇಕಾಗಿರ್ತದೆ.
ಜಾತ್ರೆ.
ತಮಿಳುನಾಡು ಹಾಗೂ ಕರ್ನಾಟಕ ಎರಡೂ ಸೇರಿದಂಗೆ ವಿಶೇಷ ನಡೀತಾ ಇದೆ. ಅದರಿಂದ ಕರ್ನಾಟಕದಿಂದ ತಮಿಳುನಾಡಿಗಿಂತ ಕರ್ನಾಟಕ ಜನ ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕಾಗಿದೆ. ಆದ್ದರಿಂದ ಈ ಪಾಸು ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಮುಂದನೆಗೆ ಬಂದು ಸೇರ್ಬೇಕಂತಂದ ನಮ್ಮ ಮನೇಲಿ ಕೇಳ್ಕೊತಿದ್ದೀವಿ. ಈ ಕಡೆ ಬಂದು ಆಣಗಟ್ಟಿಯಿಂದ ಕೆಳಗಡೆ ಒಂದು ಫಾರೆಸ್ಟಲ್ಲಿ ನಡ್ಕೊಂಡು ಹೋಗ್ಬೇಕು. ಅಂಥ ಜಾಗ ಅಲ್ಲಿ ಹೋದಾಗ ಅಲ್ಲಿ ಮಾಚಮ್ಮ ಕರಿಭಟ್ರಾಯ ಅಂತ ಒಂದು ಶಕ್ತಿ ಫುಲ್ ದೇವರು ಅದು.
ಎಷ್ಟು ದಿನ ಆಚರಣೆ, ಏನೇನು ಆಚರಣೆ?
ಅದು 11, 12ರಲ್ಲಿ ಬಂದು ಹೋಗ್ತಕ್ಕಂಥದ್ರು 12ನೇ ತಾರೀಕು ತಾನೇ ಹೋಗೋದು. 12, 13ರಲ್ಲಿ ಅಲ್ಲಿ 11, 12ಕ್ಕೆ ಜನಸಂಖ್ಯೆಯಲ್ಲಿ ಬಂದು ಸೇರೋದು.
11, 12, 13. 12, 13. ಏನೇನು ಮಾಡ್ತೀರ ಅದು?
ಅದರಲ್ಲಿ ಬಂದು ಹುಲಿ ವಾಹನ ನಡೀತದ, ಅದರಲ್ಲಿ ಬಂದು ವಿಶೇಷ ನಡೀತದ, ಅನ್ನದಾನ ನಡೀತದ, ಲಕ್ಷಾಂತರ ಜನ ಬರ್ತದ, ಕೊಂಡ ಸೇವೆ ನಡೀತದ ಹಾಗೂ ಮೆರೆತ ಕುಣಿತ ಎಲ್ಲ ನಡೀತದ.
ಇದು ಎಷ್ಟು ವರ್ಷದಿಂದ ಮಾಡ್ತಾರೆ?
ಇದು ಸುಮಾರು ಒಂದು 106 ವರ್ಷದಿಂದ ನಡೀತದೆ.
ಒಂದು ಶಕ್ತಿವಾಯ್ದ ಮಾತಾಡೋ ದೇವರು ಹೆಸರು ಬಂದು ಶ್ರೀ ಮಾಸಿ ಕರೆಬಂಟ ಅಯ್ಯ ಅಂತ ಹೇಳ್ತಾರೆ. ಕರ್ನಾಟಕ ಮಾನಿಲ ಬರೋ ಮಕ್ಕಳು ಬಂದು ಮಾಚಿ ಅಯ್ಯ ಅಂತ ಹೇಳ್ತಾರೆ. ಆಗ ಶಕ್ತಿವಾಯಿಂದ ಗುರು ಇರೋತ್ತಲ್ಲಿ ಭಕ್ತರುಗಳು ಜಾಸ್ತಿ ಬರ್ತಾರೆ. ಅಲ್ಲಿ 4 ಟೈಮು ನಮ್ಮನ್ನು ಬಂದು ಆ ಕಾಡು ವನ ಒಳಗೆ ಇದು ಮಾಡ್ತಾರೆ. ಇದು ಬಂದು ದೊಡ್ಡ ಜಾತ್ರೆ ಅಲ್ಲಿ ನಡೀತದ. ಅದಕ್ಕೆ ಜನಗಳು ಅಯ್ಯನ ಪ್ರಸಾದ ತಕ್ಕ ಮಕ್ಕ ಬರ್ಬೇಕು ಅನ್ನೋದನ್ನು ನಾವು ಬೇಡ್ಕೊಂಡವಿ.